ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ನಾವು ಇವತ್ತು ಪಾತಾಳ ಗಂಗಾಕ ಬಂದೇವಿ ನೋಡ್ರಿ. ಅಂದ್ರೆ ಶ್ರೀಶೈಲ ಒಳಗಿರುವಂತಹ ಪಾತಾಳ ಗಂಗೆಕ ಬಂದೇವಿ. ಇಲ್ಲಿ ನೋಡ್ರಿ, ಇದು ಮಾತ್ರ ಫುಲ್ ಅಡ್ವೆಂಚರಸ್ ಅನ್ನಿಸ್ತು ನನಗೆ. ಸ್ಪೆಷಲಿ ಯಂಗ್ಸ್ಟರ್ಗೆ ಅನ್ಕರ ಭಾಳ ಎಂಜಾಯ್ ಮಾಡ್ಬೋದು ಅಂತ ಅನ್ಸ್ತು. ಆಮ್ಯಾಗ ಪಾತಾಳ ಗಂಗಾನ ದರ್ಶನ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಹಿಂಗೆಲ್ಲ ಮಿಷನ್ ಇರ್ತೈತಿ, ಇದ್ರೊಳಗೆ ಕ್ರೇನ್ ಒಳಗೆ ಹೋಗ್ಬೇಕ್ರಿ. ಪಾತಾಳ ಗಂಗಾಕ್ಕೆ ಹೋಗಾಕ 80 ರುಪೀಸ್ ಇರ್ತೈತೆ ರೀ. ಆಮ್ಯಾಗ ನೀವು ಏನಾರ ಅಕ್ಕ ಮಹಾದೇವಿ ಗುಹೆಗೆ ಹೋಗ್ಬೇಕಂದ್ರೆ 620 ರುಪೀಸ್, 650 ರುಪೀಸ್ ಅದ ರೀ. 650 ರುಪೀಸ್ ಏನೋ ಅದ ರೀ ಅದು. ಅಕ್ಕ ಮಹಾ ಗುಡಿಯನ್ನು ತಲುಪಲಿಕ್ಕೆ ಅದಲ್ರಿ, ನೀರು ಒಳಗೆ ಹೋಗ್ಬೇಕ್ರಿ. ಬೋಟ್ ಒಳಗೆ ಹೋಗಿ ಆದ್ಮ್ಯಾಗ ಅಲ್ಲಿಂತ್ರ 8-9 ಕಿಲೋಮೀಟ್ರ್ ನಡಿಬೇಕಂದ್ರೆ ಅದ್ರ ಸಂಬಂಧ ನಾವು ಸುಮ್ಮನೆ ಬಿಟ್ವಿ. ಆಮ್ಯಾಗ ಪಾತಾಳ ಗಂಗೆನ ಅಷ್ಟೇ ನಾವು ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ಮಲ್ಲಯ್ಯ ಮತ್ತು ಭ್ರಮರಾಂಬ ದೇವಿಯ ದರ್ಶನದ ನಂತರ ಅಲ್ಲಿಂತ್ರ 1 ಕಿಲೋಮೀಟ್ರ್ ದೂರದಲ್ಲಿ ಪಾತಾಳ ಗಂಗೆ ಇದೆ ರೀ. ಇಲ್ಲಿ ನಾವು ಆಗಲೇ ಹೇಳ್ದಂಗೆ ಕ್ರೇನ್ನಾಗಿಂತ ಹೋದ್ವಿ. ಇದು ಪಾತಾಳ ಗಂಗೆ ಎಲ್ಲ ಹಿಂದೂಗಳಿಗೆ ಪೂಜನೀಯವಾಗಿದೆ. ಇದು ಕೃಷ್ಣಾ ನದಿಯ ಹಿನ್ನೆಲೆಯ ನೀರಾಗಿದೆ. ಇದು ಕೃಷ್ಣಾ ನದಿಯು ಭಾಳ ರಮಣೀಯವಾಗಿ ಹರಿಯುತ್ತಿದೆ. ಪಾತಾಳ ಗಂಗಾಕ್ಕೆ ಹೋಗಾಕ ಮತ್ತೊಂದು ದಾರಿ ಐತ್ರಿ, ಅದು ಸ್ಟೆಪ್ಸ್ ಮೂಲಕರ ಹೋಗ್ಬೋದು, ಆಮ್ಯಾಗ ಗಾಡಿಯಿಂತ್ರನು ಹೋಗ್ಬೋದಂತ್ರಿ. ಬಟ್ ಸ್ಟೆಪ್ಸ್ ಈಗ ಎಲ್ಲ ಸ್ವಲ್ಪ ಭದ್ರತೆ ಕಾರಣಾಂತರಗಳಿಂದ ಅದನ್ನು ಬಂದ್ ಮಾಡ್ಯಾರಂತ. ಪಾತಾಳ ಗಂಗೆಗೆ ಹೋದರೆ ನಾವು ಅಲ್ಲಿ ಮಿಂದು ಎದ್ದರೆ ನಮ್ಮ ಪಾಪಗಳನ್ನು ಕಳೆದುಕೊಂಡು ನಮಗೆ ಪುಣ್ಯವು ದೊರೆಯುತ್ತದೆ ಎಂದು ಅಲ್ಲಿಯ ಸ್ಥಳೀಯರ ನಂಬಿಕೆ ಮತ್ತು ಭಕ್ತರ ನಂಬಿಕೆಯೂ ಕೂಡ. ಪಾತಾಳ ಗಂಗೆಗೆ ಹೋಗ್ಬೇಕಂದ್ರೆ ರೋಪ್ ವೇ ಒಳಗಿಂತನೂ ಹೋಗ್ಬೇಕು, ಅದ ಈಸಿಯಾಗಿಂದಂಥ ವೇ ಅಂಥೇಳಿ ವೇ ರೀ. ಅದು ವೈಬ್ಸ್ ಏನಿದೆ ನೋಡ್ರಿ, ರೋಪ್ ಒಳಗಿಂದ ಹೋಗುವಂಥ ವೈಬ್ಸ್, ಅದ್ರೊಳಗೆ ಕೂತ ಅದೊಂದು ಬೇರೆನೇ ವೈಬ್ಸ್ ರೀ. ಅದನ್ನು ಎಕ್ಸ್ಪ್ಲೈನ್ ಮಾಡೋಕೆ ಆಗಂಗಿಲ್ಲ, ಅಷ್ಟು ಅಡ್ವೆಂಚರ್ ಅಂತಂತ ಹೇಳಿ ಅನಿಸ್ತೈತಿ, ಅಡ್ವೆಂಚರಸ್ ಅಂತಂತೇಳಿ. ಆಮ್ಯಾಗ ಸೇಫ್ಟಿನೂ ಹಂಗೆ ಐತ್ರಿ. ನೀವು ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಹಸಿರು ಗಿಡಗಳು, ಗುಡ್ಡ ಬೆಟ್ಟಗಳು, ಮತ್ತು ಆಮ್ಯಾಗ ನಟ್ ನಡಕ ನದಿ ಹರಿಯೋದನ್ನು ಕಣ್ ತುಂಬ್ಕೊಂತನ ನೋಡ್ಕೊಂತ ನಾವು ಅದನ್ನು ರೋಪ್ ವೇ ಮೂಲಕ ಇಳಿಬೋದು ನೋಡ್ರಿ. ಯಾರು ಭಯ ಪಡುವಂಗೆ ಅಂತೇನಿಲ್ಲ, ಆರಾಮ್ಸಿರ ರೋಪ್ ವೇ ಮೂಲಕ ಇಳಿಬೋದು. ಅಲ್ಲೇ ನೋಡ್ರಿ ರೋಡು ಕಾಣಿಸತೈತಿ ನಿಮ್ಗೆ. ತಳಗೆ ಇಳಿದ್ರಿ ಅಕ್ಕ ಮಹಾದೇವಿ ಗುಡಿಗೆ ಹೋಗಾಕ ಬೋಟ್ ಮೂಲಕನೂ ನಿಮ್ಗೆ ಇದು ಅದ ರೀ, ಹೋಗುವಂಥ ಫೆಸಿಲಿಟೀಸ್ ಇದೆ. ಅಲ್ಲಿ ಮುಂದೆ 9 ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕಂತ, ಬಟ್ ನಾವು ಅಲ್ಲಿ ಹೋಗಲಿಲ್ಲ. ಆಗಲೇ ಹೇಳ್ದಂಗೆ ಕರ್ನಾಟಕದ ಭಕ್ತಳಾದಂತಹ ನಮ್ಮ ಕರ್ನಾಟಕದ ಭಕ್ತೆ, ಶರಣಳು ಮತ್ತು ವಚನಗಾರತಿ ಆದಂತಹ ಅಕ್ಕ ಮಹಾದೇವಿಯವರು ಅಲ್ಲಿ ಕೂತು ತಪಸ್ಸು ಮಾಡಿದ್ಲಂತ್ರಿ.
ಅಲ್ಲೇ ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿಯೆಂದು ನಂಬಿದಳು. ಅಕ್ಕಮಹಾದೇವಿಯು ಕದಳಿ ವನಕ್ಕೆ ಬಂದು ಸರ್ವ ಸಂಗವನ್ನು ತ್ಯಜಿಸಿ ಚನ್ನಮಲ್ಲಿಕಾರ್ಜುನನೇ ತನ್ನ ಗಂಡನೆಂದು ಅರಸಿ ಅಲ್ಲಿ ಕದಳಿ ವನದಲ್ಲಿ ಬಂದು ಐಕ್ಯವಾದಳು ಎಂದು ಇತಿಹಾಸವು ಹೇಳುತ್ತದೆ. ಇಲ್ಲಿ ನೋಡ್ರಿ, ಪಾತಾಳ ಗಂಗಾಕ ನಾವು ಈಗ ಆಲ್ರೆಡಿ ಬಂದ್ವಿ. ಈಗ ಇದು ಸ್ಟೋರಿ ಮುಗಿಸೋಣಂತ. ಪಾತಾಳ ಗಂಗಾಕ ಬಂದ್ವಿ ರೀ. ಇಲ್ಲಿ ಎಲ್ಲರೂ ಸ್ನಾನ ಮಾಡತ್ತಿದ್ರು, ಆಮ್ಯಾಗ ಬಾಗಣ ಬಿಡತ್ತಿದ್ರು, ಪೂಜೆ ಮಾಡತ್ತಿದ್ರು ಪಾತಾಳ ಗಂಗಾಕ. ಸ್ಪೆಷಲು ಹಿಂದೂ ಇದ್ರೊಳಗೆ ಪಾತಾಳ ಗಂಗಾ ಅಂತಂದ್ರೆ ಅದರದೇ ಆದಂಥ ಪೂಜನೀಯ ಸ್ಥಾನವಿದೆ. ಅಲ್ಲೆಲ್ಲರೂ ಮಿಂದೆದ್ದು ತಮ್ಮ ಪಾಪಗಳನ್ನು ತೊಳೆದುಕೊಳ್ಳತ್ತಿದ್ರಿ. ನಾವಿಲ್ಲೇ ಪಾತಾಳ ಗಂಗಾಕ ಪೂಜೆಯನ್ನು ಸಲ್ಸಾಕ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಅಲ್ಲೊಂದು 10 ಇಲ್ಲ ಅಂದ್ರೆ 50 ರೂಪಾಯಿ ಕೊಟ್ರೆ ಈ ಟೈಪ್ ನಿಮ್ಗೆ ಪೂಜಾ ಸಾಮಾನು ಸಿಗ್ತಾವೆ. ಪಾತಾಳ ಗಂಗೆಗೆ ನೀವು ಪೂಜಾ ಮಾಡಿ ಅದನ್ನು ನದಿಯಲ್ಲಿ ತೇಲಿ ಬಿಡ್ಬೋದು ನೋಡ್ರಿ. ಎಷ್ಟು ಚಂದ ಅದ ಅಲ್ರಿ ನೇಚರ್ ಅನ್ಕಾರ, ಭಾರಿ ಚಂದ ಅದ ನೋಡ್ರಿ. ಇದನ್ನು ಎರಡು ಕಣ್ಣು ತುಂಬ್ಕೊಳಕ್ಕೆ ಆಗಂಗಿಲ್ಲ, ಅಷ್ಟು ಚಂದ ಅದ ನೋಡ್ರಿ. ಅಲ್ಲ ರೀ, ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಮತ್ತು ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ನನ್ನ ಚಾನಲಿನ ಲಿಂಕ್ ಕಳಿಸ್ರಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ಮತ್ತು ನಾಳೆ ಸಂಚಿಕೆ ಒಳಗೆ ನಾವೆಲ್ಲರೂ ಭೇಟಿ ಆಗೋಣಂತ. ಶ್ರೀ ಮಲ್ಲಿಕಾರ್ಜುನ ಎಲ್ಲರಿಗೂ ಕೃಪೆ ಮಾಡಿರಲಿ. ಈ ಒಂದು ಸ್ವಲ್ಪ ಫೋಟೋಸ್ ನೋಡ್ರಿ, ಅಲ್ಲಿ ತಕ್ಕೊಂಡಿರೋಂಥ ಫೋಟೋಸು. ಇವತ್ತಿನ ವ್ಲಾಗ್ ಇಲ್ಲೇ ಮುಗೀತು ನೋಡ್ರಿ. ಬಾಯ್ ಬಾಯ್.